ಡ್ರಗ್ಸ್ ಮಾರಾಟ ಜಾಲ ಕಡಿವಾಣಕ್ಕೆ ಶಾಸಕ ಶರತ್ ಬಚ್ಚೇಗೌಡ ಸೂಚನೆ. ಪೋಷಕರೇ ಹುಷಾರ್, ನಿಮ್ಮ ಮಕ್ಕಳು ಡ್ರಗ್ಸ್ ಜಾಲಕ್ಕೆ ಬಲಿಯಾಗುತ್ತಿರಬಹುದು. ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರಿಕೆ ವಹಿಸಿ. ಹೊಸಕೋಟೆ ತಾಲೂಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಾದಕ ವಸ್ತುಗಳು, ಗಾಂಜಾ, ಡ್ರಗ್ಸ್ ಮಾರಾಟ ಜಾಲ ಹೆಚ್ಚಾಗುತ್ತಿರುವುದು ಪತ್ತೆಯಾಗಿದೆ. ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಇವರಿಗೆ ಕಡಿವಾಣ ಹಾಕಲು ಬಲೆಯನ್ನು ಎಣೆದಿದ್ದಾರೆ. ಇಂದು ಶಾಸಕ ಶರತ್ ಬಚ್ಚೇಗೌಡರು ಕೂಡ ಪೊಲೀಸರಿಗೆ ಖಡಕ್ ವಾರ್ನಿಂಗ್ ಅನ್ನು ಮಾಡಿದ್ದಾರೆ. ಅವರ ಬೇರನ್ನೇ ಪತ್ತೆ ಹಚ್ಚಿ ಇದಕ್ಕೆ ಕಡಿವಾಣ ಹಾಕಬೇಕು ಎಂಬ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಜೈಲಿನಿಂದಲೇ ಈ ಒಂದು ಡ್ರಗ್ಸ್ ಮಾರಾಟ ಜಾಲವನ್ನು ನಿಯಂತ್ರಣ ಮಾಡುತ್ತಿದ್ದಾರೆ ಎಂಬ ಮಾರಕ ವಿಷಯವೂ ಕೂಡ ಕಂಡುಬಂದಿದೆ. ಇನ್ನು ಶಾಸಕ ಶರತ್ ಬಚ್ಚೇಗೌಡರವರು ತಿರುಮಲ ಶೆಟ್ಟಿಹಳ್ಳಿಯ ಪೊಲೀಸ್ ಠಾಣೆಯ ವೃತ್ತ ಆರಕ್ಷಕ ನಿರೀಕ್ಷಕರಿಗೆ ಖಡಕ್ ಎಚ್ಚರಿಕೆ ನೀಡಿದ್ದು, ಆದಷ್ಟು ಬೇಗ ಈ ಜಾಲವನ್ನು ಭೇದಿಸುವಂತೆ ತಿಳಿಸಿದ್ದಾರೆ.
ಸಿಕ್ಕಿದ್ರಾ?
ಹಾಂ, ಸಿಕ್ಕಿದೆ ಸರ್ ಅದೇ.
ಬಟ್ ಯಾರು ರಿಂಗ್ ಹಿಂದೆ ಯಾರಿದ್ದಾರೆ ಅಂತ ಗೊತ್ತಾಗಿಲ್ವಾ?
ಅದೇ ಒಬ್ಬ ಅಭಿಷೇಕ್ ಜೈನ್ ಭಟ್ ಅಂತ ನೈಜೀರಿಯನ್ ಸರ್. ಅಲ್ಲಿ ಯಲಹಂಕ ಸೈಡ್ ಒಂದು ಊರಲ್ಲಿ ಇಟ್ಟು ಮಾಡ್ತಾ ಇದ್ದಾನೆ. JCL ಕುತ್ಕೊಂಡೆಲ್ಲ ಆಪರೇಟ್ ಮಾಡ್ತಾ ಇದ್ದ ಸರ್. ಆಲ್ರೆಡಿ ಸಿಟಿಲೆಲ್ಲ ಕೇಸ್ ಹಾಕಿದ್ದಾರೆ.
JCL ಕುತ್ಕೊಂಡೆ ಆಪರೇಟ್.
ಮೊಬೈಲ್.
ಏನು ನೋಡ.
ನಮ್ಮ ಮೈನ್ ರೋಡಲ್ಲಿ ಒಂದು ಹೆಂಗ್ ಹುಡುಕ್ತಾರೆ ಅಂದ್ರೆ,
ಅಲ್ಲ, ಗೊತ್ತು, ಮೊಬೈಲ್ ಫೋನ್ GPS.
ಅಲ್ಲ, ಅಲ್ಲಿ ಇಟ್ಬಿಟ್ಟು ಲೈವ್ ಲೊಕೇಶನ್ ಕಳ್ಸ್ಬಿಟ್ಟು ಹೊರಟೋಗ್ತಾರೆ ಸರ್. ಅಲ್ಲಿ ಬಂದು ಅವರು ಗಾಡಿಗಳಲ್ಲಿ ಹುಡುಕ್ತಾ ಇರ್ತಾರೆ. ಏನಂತ ನೋಡಿದ್ರೆ
ನಿನ್ನೆ ಇಲ್ಲಿ ಬೋರ್ ಹಾಕ್ತಾ ಇದೀವಿ, ಅಲ್ಲೇ ಇತ್ತು.
ಅವರು ಬರಲ್ಲ ಸರ್. ಇಲ್ಲಿ ಲೋಕಲ್ ಅವ್ರು ಕಾಂಟ್ಯಾಕ್ಟ್ ಇರ್ತಾರೆ, ಅವ್ರು ಯಾರು ಇರ್ತಾರೆ. ಮತ್ತೆ
ಲೋಕಲ್ ಲೈವ್ ಲೈವ್ ಲೊಕೇಶನ್
ಊರಲ್ಲಿ ಎಲ್ಲ ಹುಡುಗರು, ಭಕ್ತರಳ್ಳಿ.
ಎಲ್ಲ 18ರಿಂದ 20.
ಇದು ಒಂದು ಫಾಲೋಅಪ್ ಮಾಡ್ತಾ ಇದೀವಿ ಸರ್ ದೊಡ್ಡದಾಗಿ.
ಸ್ವಲ್ಪ ಸೀರಿಯಸ್ ಆಗಿ ಮಾಡಿ. ಅದೇನು ಹಿಂದೆಗಡೆ ರಾಕೆಟ್ ಇದೆ, ಆ ರಾಕೆಟ್ನೇ ಹೊಡಿಬೇಕು.
ಸರಿ ಸರ್, ಬುಡನೇ.
ಬುಡನೇ.
ಕೈಯ ಕಾಲು.